Gadag ಜಿಲ್ಲಾ ಗಜೇಂದ್ರಗಡ ತಾಲೂಕು ನರೇಗಲ್ ಅನ್ನದಾನೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿವಿಧ ಚಟುವಟಿಕೆ ಉದ್ಘಾಟನೆ ಹಾಗೂ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ನಡೆಯಿತು. ಈ ಸಂದರ್ಭದಲ್ಲಿ ಪರಮಪೂಜ್ಯ ಮಾನಿಪು ಮುಪ್ಪನ ಬಸವಲಿಂಗಮ್ಮ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದರು. ಉದ್ಘಾಟಕರಾದ ಶ್ರೀ ಡಿಎಸ್ ದೇವೇಗೌಡ ಐಪಿಎಸ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಗದಗ ಇವರು ವಹಿಸಿಕೊಂಡಿದ್ದರು. ಹಾಗೂ ಮುಖ್ಯ ಅತಿಥಿಗಳಾಗಿ ಜಿಎನ್ ಕಾತಿಕೋಟಿ ಹಾಗೂ ಶ್ರೀಮತಿ ದೀಪಾ ಹಿರಗುತ್ತಿ ಇಂಗ್ಲಿಷ್ ಉಪಾಧ್ಯಕ್ಷ ಉಪಾಧ್ಯಕ್ಷರು ಮತ್ತು ಲೇಖಕರಾದರು ಕೊಪ್ಪ ಚಿಕ್ಕಮಗಳೂರು ಜಿಲ್ಲೆ ಅಧ್ಯಕ್ಷತೆ ಎಂಜಿ ಸೋಮನಕಟ್ಟಿ ತೀರ್ಮಾನರು ಆಡಳಿತ ಮಂಡಳಿ ಉಪಸ್ಥಿತರಿದ್ದರು. ರವೀಂದ್ರನಾಥ್ ದೋಡ ಮೇಟಿ, ಬಸವರಾಜ್ ಕಳಕಣ್ಣವರ್, ಎಂಪಿ ಪಾಟೀಲ್, ಬಿಎಸ್ ಗೌಡರ್ ಹಾಗೂ ಎಸ್ಎ ಕಾಲೇಜಿನ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಸಂದರ್ಭದಲ್ಲಿ ಭಾಗವಹಿಸಿದರು. Shivasangayya Shantayana Math, N K S T four news bureau, Gajendragad.
ಇದಕ್ಕೆ ನಿಮ್ಮ ಎಲ್ಲ ಏನು ನಿಯತ್ತಿನಿಂದ ಲಾಯಲ್ ಆಗಿ ಅದನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಯಾವುದು ಸಿಕ್ಕಿದೆ ಇನ್ನೊಂದು ಸಿಕ್ಕಿಲ್ಲ ಅಂತ ಇದರಲ್ಲಿ ಕೊರಗೋದು ಬೇಡ. ಅಲ್ಲಂ ಪ್ರಭು ಅವರು ಒಂದು ಕಡೆ ಹೇಳ್ತಾರೆ, ಕೊಟ್ಟ ಕುದುರೆ ನೇರದೆ ಬೇರೊಂದು ಕುದುರೆಯನ್ನು ಬಯಸುವನು ವೀರನೂ ಅಲ್ಲ ಧೀರನೂ ಅಲ್ಲ. ಸೊ ನಿಮಗೆ ಈಗ ಯಾವ ಕುದುರೆ ಸಿಕ್ಕಿದೆ ಆ ಕುದುರೆಯನ್ನು ಚೆನ್ನಾಗಿ ಓಡಿಸಿ. ಸೊ ಅದರಲ್ಲಿ ಎಸ್ ಎಸ್ ಕಾಣಿ. ಮತ್ತೆ ಮುಂದೆ ಸಾಕಷ್ಟು ಕುದುರೆಗಳು ಸಿಗ್ತಾವೆ, ಯಾವ ಕುದುರೆ ಬೇಕಾದ್ರೆ ನೀವು ಮತ್ತೆ ಓಡಿಸ್ಬೋದು. ಸೊ ಯಾರು ಯಾರೂ ಕೂಡ ಕೊರಗೋದ ಅವಶ್ಯಕತೆ ಇಲ್ಲ. ಮತ್ತು ಇನ್ನೊಂದು ನಮ್ಮಲ್ಲಿ ತಪ್ಪು ಕಲ್ಪನೆ ಏನಿರ್ತದೆ ಅಂತಂದ್ರೆ, ನಾವು ಹಳ್ಳಿ ಭಾಗದಿಂದ ಗ್ರಾಮೀಣ ಭಾಗದಿಂದ ಬಂದೀವಿ, ಆಮೇಲೆ ನಾವು ಕನ್ನಡ ಮೀಡಿಯಂ ಓದೀವಿ, ಅಥವಾ ನಾವು ಬಡತನದಿಂದ ಬಂದೀವಿ, ಅವು ಯಾವು ಕೂಡ ಸಾಧನೆಗೆ ಅಡ್ಡಿ ಬರೋದಿಲ್ಲ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಸಾಕಷ್ಟು ಸಾಧಕರು ಇವೆಲ್ಲ ಹಿನ್ನೆಲೆಯಿಂದ ಬಂದವರೇ ದೊಡ್ಡ ದೊಡ್ಡ ಸಾಧನೆಗಳನ್ನು ಮಾಡಿದ್ದಾರೆ. ಯಾರಿಗೆ ಏನು ಸಿಲ್ವರ್ ಸ್ಪೂನ್ ಇರ್ತದೆ, ಹುಟ್ಟಿದ ತಕ್ಷಣ ಎಲ್ಲರಿಗೂ ಏನು ರೆಡಿ ಸಿಗ್ತದೆ, ಅದ್ರಿಗೆ ಅದ್ರ ಮಹತ್ವ, ಅವ್ರಿಗೆ ಅದ್ರ ಮಹತ್ವ ಗೊತ್ತಾಗಲ್ಲ. ಈಗ ನಾನು ಸ್ಟೂಡೆಂಟ್ ಆಗಿರುವಾಗ ಧಾರವಾಡ ಎಸ್ ಪಿ ಬಂಗ್ಲೋ ಮುಂದೆ ಸುಮ್ಮನೆ ಅಡ್ಡಾಡ್ತಿದ್ದೆ. ಯಾಕಂದರೆ that was my inspiration. S P ಬ ಎಸ್ ಪಿ ಅವರು ಅಂಬಾಸೆಡರ್ ಕಾರ್ ಇತ್ತು ಮುಂಚೆ. ಅಂಬಾಸೆಡರ್ ಕಾರಲ್ಲಿ ಅವ್ರು ಹೋಗೋದನ್ನ ನೋಡಿ ನಾವು ಇನ್ಸ್ಪಿರೇಷನ್ ತಗೋತಿದ್ವಿ, ನಾಳೆ ನಾವು ಎಸ್ ಪಿ ಆಗಬೇಕು, ಹಿಂಗೆ ಅಡ್ಡಾಡಬೇಕು, ಇಂಥ ಬಂಗ್ಲೋದಲ್ಲಿ ಇರಬೇಕು. ಯಾಕಂದ್ರೆ ಅವ್ರು ಹುಟ್ಟತಾನೆ ಆ ಇದು ಬಂದ್ಬಿಟ್ಟಿರ್ತದೆ ಅವ್ರಿಗೆ, ಹುಟ್ಟತಾನೆ ಆ ಗಾಡಿಯಲ್ಲಿ ಕುತ್ಕೊಳ್ತಾರೆ, ಆ ಬಂಗ್ಲೋದಲ್ಲಿ ಇರ್ತಾರೆ. ಸೊ ಅವ್ರಿಗೆ ಆ ಕ್ರೇಜ್ ಬರೋದಿಲ್ಲ. ನನಗೆ ನಿಮಗೆ ಯಾಕೆ ಈ ಕ್ರೇಜ್ ಬರ್ತದೆ ಅಂತಂದ್ರೆ, ಆ ಸ್ಟೇಜ್ ನಾವು ಇನ್ನೂ ಅವಾಗ ರೀಚ್ ಆಗಿರೋದಿಲ್ಲ. ಸೊ ನಮಗೆ ಆ ಇನ್ಸ್ಪಿರೇಷನ್ ಅಚೀವ್ಮೆಂಟ್ ಮಾಡಲಿಕ್ಕೆ ಭಾಳ ಹೆಲ್ಪ್ ಆಗ್ತದೆ. ಈಗ ನನ್ನ ಬ್ಯಾಚ್ಮೇಟ್ ಅಲ್ಲಿ ಎಸ್ ಪಿ ಇದ್ದಾರೆ, ಧಾರವಾಡ ಎಸ್ ಪಿ. ಅವಾಗ ಅವಾಗ ಮನಸ್ಸು ಬಂದಾಗ ಒಂದ್ಸಲ ಅಲ್ಲಿ ಹೋಗಿ ಆ ಬಂಗ್ಲೋದಲ್ಲಿ ಕುಂತು ಊಟ ಮಾಡಿ ಬರ್ತೀವಿ, ಸಮಾಧಾನ ಮಾಡ್ಕೊಂಡು ಬರ್ತೀನಿ, ಹೌದಾ ನಾನು ಇವತ್ತು ಎಸ್ ಪಿ ಆಗಿದ್ದೆ.
ಉದ್ಘಾಟನೆ ಮತ್ತು ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಿರುವ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವರಾಗಿರುವ ಪರಮ ಪೂಜ್ಯ ಕಲ್ಮುಡಿ ವೀರೇಂದ್ರ ಪ್ರಣವ ಬಸವಣ್ಣ ಬಸವಾದಿಗಳು ಮಹಾಸ್ವಾಮಿಗಳ ಅಧಿಕಾರಗಳಿಗೆ ನಮನಗಳು. ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ನಮ್ಮ ಗದಗ ಜಿಲ್ಲೆಯ ಜಿಲ್ಲಾ ಸ್ವಯಂ ಸೇವಕರಾಗಿರುವಂತಹ ಶ್ರೀಯುತ ಸತ್ಯಶೇಖರ್ ಅವರಲ್ಲಿ ಬಹಳ ಗೌರವದಿಂದ ನಿಮ್ಮನ್ನೆಲ್ಲ ಉದ್ದೇಶಿಸಿ ಪ್ರೇರಣಾತ್ಮಕ ಮಾತುಗಳನ್ನು ಆಡಬೇಕು ಅಂತ ಹೇಳುವಂತಕ್ಕಂಥ ವೇದಿಕೆ ನರಮಾರಲ್ಲಿ, ನಮ್ಮ ಕಾರ್ಯ ನಮ್ಮ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಯವರಲ್ಲಿ, ಚೇರ್ಮನ್ರಲ್ಲಿ ಹಾಗೂ ಆಡಳಿತಾಧಿಕಾರಿಗಳಲ್ಲಿ, ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯರಲ್ಲಿ ಮತ್ತು ಮಾಧ್ಯಮ ಮಿತ್ರರಲ್ಲಿ ಮತ್ತು ನಮ್ಮ ಸಂಸ್ಥೆಯ ಭಕ್ತಾದಿಗಳಲ್ಲಿ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಪ್ರಾಸ್ತಾವಿಕ ಹೇಳೋ ಮೊದಲು ಒಂದು ವಿಷಯ. ಕಳೆದ ವರ್ಷ ಈಗಿರುವ ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳಿಗೆ welcome ಮಾಡಿಲ್ಲ ಅವರು. ನೀವು ಫಸ್ಟ್ ಪಿ ಯು ಸಿ ಅವರು welcome ಮಾಡಬೇಕಂತ ಬಂದಿದ್ದೇವೆ. ನಿಮಗೆ ದೇವರು ಕೊಡ್ತಾ ಹೋಗ್ತಾನೆ. ಎಲ್ಲಿವರೆಗೆ ನೀವು ಕೊಡ್ತಾ ಹೋಗ್ತೀರಿ, ತ್ಯಾಗ ಮಾಡ್ತಾ ಹೋಗ್ತೀರಿ, ಅಲ್ಲಿವರೆಗೆ ಅವ್ನು ನಿಮಗೆ ಆಶೀರ್ವಾದ ಮಾಡ್ಕೊಂಡು ಹೋಗ್ತಾನೆ.
ವಹಿಸಿದಂತಹ ಮಾನ್ಯ ಸ್ವಾಮೀಜಿಯವರೇ, ಅವರಿಗೆ ನಮಸ್ಕರಿಸ್ತಾ ಬಹಳ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಬಹಳ ಒಳ್ಳೆಯ ಮಾತುಗಳನ್ನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳೇ, ಜಿ ಎನ್ ಕೃಷ್ಣಮೂರ್ತಿ ಉಪನಿರ್ದೇಶಕರೇ, ಹಾಗೆಯೇ ಮಿತ್ರರೇ, ಎಲ್ಲಕ್ಕಿಂತ ಮುಖ್ಯವಾಗಿ ಎಲ್ಲಿ ನೋಡಿದ್ರು ನಿಮ್ಮದೇ ಹವಾ, ನೀವೇ ಕಾಣ್ತಾ ಇದ್ದೀರಾ. ಬಹಳ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಅಷ್ಟೇ ಶಿಸ್ತಿನಿಂದ ಕೂತಿರುವಂತಹ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಕವಿ ಕುಮಾರವ್ಯಾಸನೆಂದೇ ಖ್ಯಾತನಾದ ಗದುಗಿನ ನಾರಣಪ್ಪನ ಕರ್ಮಭೂಮಿಗೆ ತಾನು ಉರಿದು ಜಗವನ್ನೆಲ್ಲ ಬೆಳಗಿಸುವ ದೀಪದಂತೆ ಅನೇಕರ ಬದುಕನ್ನ ಬೆಳಗಿಸಿದಂತಹ ಪಂಡಿತ ಪಂಚಾಕ್ಷರ ಗವಾಯಿಗಳು ಹಾಗೂ ಪುಟ್ಟರಾಜ ಗವಾಯಿಗಳ ಕಾರ್ಯಕ್ಷೇತ್ರದ ನೆಲಕ್ಕೆ, ಮೂರು ಧಾರ್ಮಿಕವಂತಹ ಆಲೂರು ವೆಂಕಟರಾಯರ ಊರಿಗೆ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತ ಘೋಷಿಸಿದ ಕುಯಿಲ್ಗೋಳ್ ನಾರಾಯಣರಾವ್ ಅವರ ಊರಿಗೆ, ಹಾಗೆಯೇ ಗಾಯನ ಮಾಂತ್ರಿಕರಾದ ಭೀಮಸೇನ್ ಜೋಶಿಯವರ ಮೂಲ ನೆಲೆಗೆ ಮತ್ತು ಗದಗ ಜಿಲ್ಲೆಯಲ್ಲೇ ಅತ್ಯಂತ ಹೆಚ್ಚಿನ ಸ್ಟ್ರೆಂತ್ ಅನ್ನ ಹೊಂದಿದ್ದು ಅತ್ಯುತ್ತಮ ಫಲಿತಾಂಶವನ್ನು ನೀಡಿದ ಅತ್ಯುತ್ತಮ ಶಿಸ್ತಿನ ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನಾನು ಇವತ್ತು ಬಂದಿದ್ದು, ಬಟ್ ನಮ್ಮೂರಿಂದ ಇಬ್ಬರು ಹೆಣ್ಮಕ್ಳನ್ನ ನಾನು ಬಹ ನಾವು ಬಹಳ ಹಿಂದೆನೆ ಕಳಿಸಿದ್ದೇವೆ. ನಾನು ಇಲ್ಲಿ ಬರ್ತೇನಂತ ಗೊತ್ತಾದ್ಮೇಲೆ ನಾನು ಅವರಿಗೆ ಸ್ವಲ್ಪ ಜೋರಾಗಿ ಹೋಗಿ ನೀವು ಅಂದೆ. ಆ ಇಬ್ಬರು ಹೆಣ್ಮಕ್ಳು ಶಿವಮೊಗ್ಗದಿಂದ ಒಬ್ಬರೇ ಆಗಿ ಬರ್ತಾರೆ. ಯಾರಂತ ಗೆಸ್ ಮಾಡ್ಬೋದಾ? ನೀವೊಂದು ಇತ್ತೀಚೆಗೆ ಏನೋ ಫೇಮಸ್ ಆದಂತಹ ಒಂದು ಸಿನಿಮಾ ಡೈಲಾಗ್ ಕೇಳಿದ್ದೀರಾ, powerful people come from powerful places ಅಂತ ಕೇಳಿದಿರಲ್ವಾ? ಆದ್ರೆ ಅಲ್ಲಿ ರಾಂಗ್ ಕಾಂಟೆಕ್ಸ್ಟ್ ಅಲ್ಲಿ ಬಳಸಿದ್ದಾರೆ. ಪವರ್ಫುಲ್ ಪ್ಲೇಸ್ ಅಂದ್ರೆ ಯಾವುದೋ ಅಂಡರ್ ಗ್ರೌಂಡ್ ಡಾನಿನ ಅಡ್ಡ ಅಲ್ಲ. ನಿಜವಾದ ಪವರ್ಫುಲ್ ಪ್ಲೇಸಸ್ ಯಾವುದು ಅಂದ್ರೆ ಶಾಲಾ ಕಾಲೇಜುಗಳು ಮತ್ತು ವಿಶ್ವವಿದ್ಯಾಲಯಗಳು. ಇವತ್ತು ಸ್ಟೇಜ್ ಮೇಲೆ ಇಷ್ಟು ಜನ ಕೂತಿದ್ದಾರೆ, ಎಸ್ ಪಿ ಅವ್ರು ಕೂತಿದ್ದಾರೆ, ಅವರು ಅವರು ಅವರೊಂದು ಪವರ್ಫುಲ್ ವ್ಯಕ್ತಿ. Powerful people come from powerful places. ಅಂತಹ ಅವರ ಗದಗ ಜಿಲ್ಲೆ ಪವರ್ ಅವ್ರ ಕೈಲಿ ಇಲ್ವಾ? ಅವ್ರು ಎಲ್ಲಿಂದ ಬಂದಿದ್ದು? ಶಾಲಾ ಕಾಲೇಜು ವಿಶ್ವವಿದ್ಯಾಲಯದಿಂದ ಎಜುಕೇಶನ್ ಪಡೆದು ಬಂದಿದ್ದು. ಇವತ್ತು ಸ್ವಾಮೀಜಿಯವರು ಒಂದು ಪವರ್ಫುಲ್ ಹುದ್ದೆಯಲ್ಲಿದ್ದಾರೆ, ಇಷ್ಟೆಲ್ಲ ಮಂದಿಯನ್ನು ನೋಡ್ಕೋತಿದ್ದಾರೆ. ಇಲ್ಲಿ ಇಲ್ಲಿ ಸ್ಟೇಜಲ್ಲಿರೋ ಪ್ರತಿಯೊಬ್ಬರು ಕೂಡ ಶಾಲಾ ಕಾಲೇಜಿನ ಹಿನ್ನೆಲೆಯಿಂದ ಬಂದವರು ಅಥವಾ ಶಾಲಾ ದಾನಿಗಳಿದ್ದಾರೆ, ಶಾಲಾ ಕಾಲೇಜಿಗೆ ಸಹಾಯ ಮಾಡೋರು. ಹಾಗಾಗಿ ಈಗಿನ ಸಮಾಜದ ನಿಜವಾದ ಶಕ್ತಿ ಗ್ರಹ, ಪವರ್ ಹೌಸ್, ನಮ್ಮ ದೇಹದಲ್ಲಿ ಮೈಟೋಕಾಂಡ್ರಿಯಾ ಹೇಗೋ ಅದೇ ಥರ ಶಕ್ತಿ ಗ್ರಹಗಳು ಅಂತಂದರೆ ಶಾಲಾ ಕಾಲೇಜುಗಳು, ವಿಶ್ವವಿದ್ಯಾಲಯಗಳು ಅನ್ನೋದನ್ನು ನಾವು ಮೊದಲು ಡಾಕ್ಟರ್ ಅಂಬೇಡ್ಕರ್ ಹೇಳಿದ್ರು ಅವಾಗಲೇ, ಅದನ್ನು ನಾವೆಲ್ಲ ತಿಳ್ಕೊಳ್ಬೇಕಾದ ಅವಶ್ಯಕತೆ ಇದೆ. ನನಗೆ ಈ ಸಂದರ್ಭದಲ್ಲಿ ನನಗೆ ಬರಗೂರು ರಾಮಚಂದ್ರಪ್ಪನವರ ಒಂದು ಮಾತು ನೆನಪಾಗ್ತದೆ. ಅವರು ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾದಾಗ ಒಂದು ಮಾತು ಹೇಳ್ತಾರೆ, ಕುರಿ ಕಾಯುವ ಹುಡುಗ ವಿಧಾನಸೌಧದ ಮೂರನೇ ಮಹಡಿಯಲ್ಲಿ ಕೂತ್ಕೊಂಡು ಕನ್ನಡ ಕಾಯ.